ಸ್ನೇಹಿತರೆ ನಮಸ್ಕಾರ. ನೀವೆಲ್ಲ ಹೊಸ ವರ್ಷದ ಆಚರಣೆಯಲ್ಲಿದ್ದೀರಾ. ದಯವಿಟ್ಟು ಸ್ವಲ್ಪ ಬಿಡುವು ಮಾಡಿಕೊಂಡು ಈ ವಿಡಿಯೋ ನೋಡಿ. ಯಾಕೆ ಅಂತ ಅಂದರೆ ಇದು ಎಲ್ಲ ಧರ್ಮದಲ್ಲಿ ನಡೆಯುವಂಥ ಹೊಸ ವರ್ಷ ಆಚರಣೆಯ ಸಂಬಂಧಿಸಿದಂಥ ಮಾಹಿತಿಯಾಗಿದೆ. ಸ್ನೇಹಿತರೆ, ನಾವೆಲ್ಲ ಬಳಸುವಂಥ ಕ್ಯಾಲೆಂಡರಲ್ಲಿ ಮುಖ್ಯವಾಗಿ ಎರಡು ವಿಧಗಳಾಗಿ ವಿಂಗಡಣೆ ಮಾಡಲಾಗುತ್ತೆ. ಅವುಗಳಲ್ಲಿ ಸೂರ್ಯ ಮತ್ತು ಚಂದ್ರನ ಆಧಾರದ ಮೇಲೆ ಕ್ಯಾಲೆಂಡರ್ಗಳನ್ನ ವಿಂಗಡಣೆ ಮಾಡ್ತಾರೆ. ಇಸ್ಲಾಮಿಕ್ ಧರ್ಮದಲ್ಲಿ ನಾವು ನೋಡೋದಾದ್ರೆ ಅಲ್ಲಿ ಚಂದ್ರನ ಆಧಾರಿತವಾಗಿ ಪಂಚಾಂಗವನ್ನು ವಿಂಗಡಣೆ ಮಾಡಿಕೊಂಡು ಅವ್ರಿಗೆ ಬೇಕಾದ ರೀತಿ ಅವರು ತಮ್ಮ ಬಳಕೆಗೆ ಮಾಡಿಕೊಳ್ತಾ ಇದ್ದಾರೆ. ಇಸ್ಲಾಮಿಕ್ ಪಂಚಾಂಗ ತನ್ನ ಕಾಲಮಾನವನ್ನ ಸೌದಿ ಅರೇಬಿಯಾದಿಂದ ಪ್ರಾರಂಭ ಮಾಡುತ್ತೆ. ಅದಕ್ಕಾಗಿ ಅವರು ಹೊಸ ವರ್ಷವನ್ನ ಮೊಹರಂ ಕಾಲಮಾನವನ್ನ ಆಚರಣೆ ಮಾಡ್ತಾರೆ. ಇದು ವಿಶ್ವದಲ್ಲಿ ಎಲ್ಲೆಲ್ಲಿ ಇಸ್ಲಾಮಿಕ್ ಸಮುದಾಯ ಇದೆಯಾ, ಎಲ್ಲೆಲ್ಲಿ ಇಸ್ಲಾಮಿಕ್ ದೇಶಗಳಿದೆ, ಅವೆಲ್ಲ ಕೂಡ ಒಂದೇ ಪಂಚಾಂಗವನ್ನ, ಚಂದ್ರಮಾನ ಪಂಚಾಂಗವನ್ನ ಅವರು ಬಳಸುತ್ತಾರೆ. ಅದೇ ರೀತಿ ಕ್ರಿಶ್ಚಿಯನ್ನರು ಕೂಡ ತಮ್ಮ ಕ್ಯಾಥೋಲಿಕ್ನ ಆದೇಶದಂತೆ ಅವರು ಕೂಡ ವಿಭಿನ್ನವಾದ ಕ್ಯಾಲೆಂಡರ್ನ ಬಳಸೋದು ಸಾಮಾನ್ಯವಾಗಿದೆ. ಕ್ಯಾಥೋಲಿಕ್ನ ಕ್ರಿಶ್ಚಿಯನ್ ಸಮುದಾಯದಲ್ಲಿ ಮೊದಲು ಪ್ರಾರಂಭವಾಗಿದ್ದು 10 ತಿಂಗಳ ಕ್ಯಾಲೆಂಡರ್. 10 ತಿಂಗಳ ಕ್ಯಾಲೆಂಡರ್ ಪ್ರಕಾರ ಕರ್ನಾಟಕ ಹಾಗೂ ಭಾರತದಲ್ಲಿ ಯುಗಾದಿ ಬರುವ ಸಮಯಕ್ಕೆ ಅವರ ಹೊಸ ವರ್ಷ ಆಚರಣೆ ಆಗ್ತಾ ಇತ್ತು. ಹೀಗೆ ಕಾಲ ಕಳೆದಂತೆ ಮುಂದುವರಿದ ಆಧುನಿಕತೆ ಬೆಳೆಯುತ್ತಿದ್ದಂತೆ ಬದಲಾದ ರಾಜಕೀಯ ವಾತಾವರಣದಲ್ಲಿ ಅವರು 10 ತಿಂಗಳಿದ್ದದನ್ನ 12 ತಿಂಗಳಾಗಿ ಬದಲಾವಣೆ ಮಾಡಿಕೊಳ್ತಾರೆ. ಭಾರತೀಯ ಕಾಲಮಾನದ ಪ್ರಕಾರ ವಸಂತ ಕಾಲಕ್ಕೆ ಶುರುವಾಗುತ್ತಿದ್ದ ಅವರ ಹೊಸ ವರ್ಷ ಆಚರಣೆ ನಂತರ ಕಳೆದಂತೆ ಜನವರಿಗೆ ಬಂದು ಸೇರುತ್ತೆ. ನಂತರ ಭಾರತಕ್ಕೆ ಬಂದಂತ ಬ್ರಿಟಿಷರು ತಂದ ಕ್ಯಾಲೆಂಡರ್ ಅನ್ನ ಎಲ್ಲರೂ ಕೂಡ ಈ ದೇಶದಲ್ಲಿ ಬಳಸಲಾರಂಭಿಸ್ತಾರೆ. ಆ ದೇಶವನ್ನ ಬಿಟ್ಟು ವಾಪಸ್ ಹೋದ ಮೇಲೂ ಕೂಡ ನಾವು ಆ ಕ್ಯಾಲೆಂಡರ್ನ ಇಂದಿಗೂ ಬಿಟ್ಟಿಲ್ಲ. ನಮ್ಮ ಜೀವನಕ್ಕೆ ಬೇಕಾದ ತರಗತಿಗಳು, ದಿನಗಳು, ಸಮಯ ಎಲ್ಲವನ್ನೂ ಕೂಡ ಅದರಲ್ಲಿ ನಾವು ಬಳಸ್ತಾ ಇದ್ದೇವೆ. ಪರಂಗಿಗಳು ಭಾರತಕ್ಕೆ ಬರುವ ಮೊದಲೇ ನಮ್ಮದೇ ಆದ ತಂತ್ರಜ್ಞಾನವಿತ್ತು, ನಳಂದ ವಿಶ್ವವಿದ್ಯಾನಿಲಯವಿತ್ತು. ಇಲ್ಲಿನ ಋಷಿ ಮುನಿಗಳು ತಮ್ಮ ಯೋಗ ಸಾಧನೆಯಿಂದ ಹಲವಾರು ವಿದ್ಯೆಗಳಿಂದ ನವಗ್ರಹಗಳನ್ನು ಗುರುತು ಮಾಡಿದ್ರು. ರಾಹು, ಕೇತು, ಶನಿ ಎಂದು ಅಂದೇ ಹೆಸರು ನೀಡಿದ್ರು. ಸ್ವರ್ಗ, ಪಾತಾಳ ಸೇರಿದಂತೆ ಅನ್ಯಗ್ರಹ ಜೀವಿಯ ಬಗ್ಗೆ ಅವರು ಹಲವಾರು ಶಾಸನಗಳನ್ನ, ಲೇಖನಗಳನ್ನ ಹಾಗೂ ಭವಿಷ್ಯಗಳನ್ನ ಬರೆದಿದ್ರು ಎಂಬುದಕ್ಕೆ ಹಲವಾರು ಸಾಕ್ಷಿಗಳು ಇಂದು ಜೀವಂತವಾಗಿ ನಮ್ಮ ಮುಂದಿವೆ. ಸೂರ್ಯ ಪಂಚಾಂಗವನ್ನು ಪಾಲಿಸುವ ಈ ಹಿಂದೂ ಧರ್ಮದಲ್ಲಿ ಇಂದಿಗೂ ಕೂಡ ಹಲವಾರು ಶಾಸ್ತ್ರ ಸಂಪ್ರದಾಯಗಳು ಸೂರ್ಯ ಪಂಚಾಂಗದ ಮೇಲೆ ಆಧಾರಿತವಾಗಿವೆ. ಅದಕ್ಕಾಗಿ ಯುಗಾದಿಯನ್ನ ಹೊಸ ವರ್ಷ ಎಂದು ಈ ಭರತ ಭೂಮಿಯಲ್ಲಿ ತೀರ್ಮಾನಿಸಲಾಗಿದೆ. ಅದಕ್ಕಾಗಿ ಕೇವಲ ಮಾನವರಲ್ಲದೆ ಇಲ್ಲಿ ವಾಸಿಸುವ ಪ್ರಾಣಿ, ಪಕ್ಷಿ, ಗಿಡ, ಮರ ಎಲ್ಲವೂ ಕೂಡ ಸಿದ್ಧತೆಯಾಗಿರುತ್ತೆ. ಸ್ನೇಹಿತರೆ, ಒಂದು ಇಂಗ್ಲಿಷ್ ಕ್ಯಾಲೆಂಡರ್ ಬದಲಾವಣೆಗಾಗಿ ಇಂದಿನ ಯುವ ಜನತೆ ಹೊಸ ವರ್ಷದ ಹೆಸರಿನಲ್ಲಿ ಹಲವಾರು ಮೋಜು ಮಸ್ತಿಗಳನ್ನು ಮಾಡುತ್ತಿದೆ. ಈ ಆಚರಣೆಯಿಂದ ಇನ್ನಷ್ಟು ಹೊಸ ಕುಡುಕರನ್ನ ಇದಕ್ಕೆ ಸೇರ್ಪಡೆ ಮಾಡುವ ಬದಲು ಸಂಸ್ಕೃತವಾಗಿ, ಸಂಸ್ಕೃತಯುತವಾಗಿ ನಾವು ಆಚರಣೆ ಮಾಡಬೇಕಿದೆ. ಸ್ನೇಹಿತರೆ, ಈ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ ಮತ್ತೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ದಯವಿಟ್ಟು ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.